ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ.
ಸರ್, ಇನೋವಾ ಒಂದು ಗಾಡಿ ಕಳ್ಸ್ಕೊಡಿದ್ರೆ, ಟೊಯೋಟೊ.
ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಯಾವುದು?
Toyota Innova.
ಹಾ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡ್ ಸಾವಿರದ ಹದಿನೈದು ಸರ್.
ಓನರ್ ಎಷ್ಟಾಗಿದ್ರು?
ಓನರ್ ಸೆಕೆಂಡ್ ಓನರ್ ಆಗಿದೆ, ನಾವೇ ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾ, ರನ್ನಿಂಗ್ ಇದೆ, ರನ್ನಿಂಗ್ ಇದೆ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಎಪ್ಪತ್ತೊಂದು ಸಾವಿರ ಆಗಿದೆ.
ಎಪ್ಪತ್ತೊಂದು ಸಾವಿರ ಇದೆಯಾ?
ಹಾ, ಎಲ್ಲ.
ಶೋರೂಮ್ ಹಿಸ್ಟ್ರಿ ಇದೆಯಾ? ಹಲೋ.
ಶೋರೂಮ್ ಅಲ್ಲಿ ಸರ್ವಿಸ್ ಆಗಿರೋದು ಅದೆಲ್ಲ.
ಹ್ಞೂ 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 ಟೈರ್ ಕಂಡೀಷನ್?
ಎಲ್ಲ ಹೊಸದ್ ಸರ್, ಈಗ ಲೇಟೆಸ್ಟ್ ಆಗಿ ಹಾಕ್ಸಿರೋ ಟೈರ್, ಈಗ ಒಂದು ಒಂದ್ ಮಂತ್ ಆಯ್ತು ಅಷ್ಟೇನೆ.
ಇವಾಗ ಹಾಕ್ಸಿದ್ದೀರಾ?
ಹಾ.
ಇದು ಫೀಚರ್ಸ್ ಏನು ಬರ್ತದೆ ಒಳಗಡೆ ಗಾಡಿದು?
ಎರಡು ಏರ್ ಬ್ಯಾಗ್ ಬರುತ್ತೆ.
ಹ್ಞೂ
ಅದು full top end sir, almost ಎಲ್ಲ ಇದು ಬರುತ್ತೆ.
ಆಲ್ಮೋಸ್ಟ್ ಪವರ್ ವಿಂಡೋ, ಪವರ್ steering ಎಲ್ಲ ಬರ್ತದೆ.
A B S, A B D ಎಲ್ಲ ಬರುತ್ತೆ.
ಓಕೆ ಓಕೆ ಎರಡು ಏರ್ ಬ್ಯಾಗ್ ಬರ್ತದಾ?
ಎರಡು ಏರ್ ಬ್ಯಾಗ್ ಬರುತ್ತೆ.
ಡ್ರೈವರ್ ಮತ್ತೆ ಪಕ್ಕದಲ್ಲಿ ಒಂದು ಬರ್ತದೆ.
ಹಾ, ಮೂರ್ ಕೀನು ಇದೆ.
ಹಾಂ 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 ಮೂರು ಕೀ
ಅದು ಫಸ್ಟ್ ಕಂಪ್ನಿ ನೇಮಲ್ಲಿ ಇತ್ತು ಸರ್, ಕಂಪ್ನಿ ನೇಮಿಂದ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಹಾಂ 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 ಕಂಪ್ನಿಯಿಂದ ನಿಮ್ಗೆ ಮಾಡಿಸ್ಕೊಂಡಿದ್ದೀರಾ?
ಹಾ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್, ಎಪ್ಪತ್ತೊಂದು ಸಾವಿರ ಹೊಡಿದೆ, ಎಲ್ಲ ಶೋರೂಮ್ ಅಲ್ಲಿ ಆಗಿರೋದು.
ಅಷ್ಟೇ ನೋಡಿರೋದು?
ಹಾ, ಅಷ್ಟೇ ಓಡಿರೋದು.
ಎಪ್ಪತ್ತೊಂದು.
ಎಲ್ಲ ಫುಲ್ ಸರ್ವಿಸ್ ಹಿಸ್ಟ್ರಿ ಸಿಗುತ್ತೆ ನಿಮಗೆ.
ಓಕೆ ಓಕೆ ಲೊಕೇಶನ್ ಸರ್ ಗಾಡಿ ಇರೋದು?
ಹಾಸನ್.
ಹಾಂ ಸರ್, ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿ?
Sorry sir?
Dent scratches ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಏನಿಲ್ಲ, ಏನಿಲ್ಲ ಸರ್, ಒರಿಜಿನಾಲಿಟಿ ಇದೆ ಸರ್.
ನೀಟಾಗೈತೆ.
ಹಾ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ನಾನು ಫೈನಲ್ ಹದಿಮೂರು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಹದಿಮೂರು ಇಪ್ಪತ್ತು?
ಹಾ.
ಫೈನಲ್ ಇದೆ?
ಹಾ, ಫೈನಲ್ ಸರ್.
Three twenty?
ಹಾ, ತ್ರೀ ಟ್ವೆಂಟಿ.
ಓಕೆ.
ಹದಿಮೂರು ಇಪ್ಪತ್ತು ಸರ್.
ಅದೇ ಹದಿಮೂರು ಇಪ್ಪತ್ತು.
ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ.
ಹದಿಮೂರು ಲಕ್ಷ ಇಪ್ಪತ್ತು ಸಾವಿರ.
ಹಾ.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.